ಸಿಂದಗಿ ನಗರದ ಬಸವೇಶ್ವರ ವೃತ್ತದ ಬಳಿ ಶುಕ್ರವಾರ ಬೆಳಿಗ್ಗೆ ನೂರಾರು ರೈತರು ಸೇರಿ ಕಬ್ಬಿನ ಬೆಲೆ ಏರಿಸುವಂತೆ ಒತ್ತಾಯಿಸಿ ರಾಜ್ಯ ಸರ್ಕಾರದ ವಿರುದ್ಧ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರ ಹಾಕಿದ್ದಾರೆ.
ನಾನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ವಿಶೇಷವಾಗಿ ನಾನು ತಮಗೆ ಹೇಳಬೇಕಾದ್ದು ಏನೂ ಇಲ್ಲ ಅಂತ ನಾನು ಮೊದಲು ಭಾವಿಸ್ತೇನೆ. ಯಾಕೆಂದ್ರೆ
ಕೂಗ್ತಾ ಇದೀವಿ, ದನಿ ಕೇಳ್ತಾ ಇದೀವಿ ನಾವು. ಆದ್ರೆ ನಮಗೆ ಬೆಂಬಲ ಬೆಲೆ ಎಲ್ಲ ಕಡೆ ಒಂದೇ ರೇಟ್ ಆಗ್ಬೇಕಾಗಿ ನನ್ನ ವಿನಂತಿ. ಯಾಕಂದ್ರ ನಮ್ಮ ಕಬ್ಬು ಬೇರೆ, ಅವ್ರ ಕಬ್ಬು ಬೇರೆ, ಅವ್ರ ಫ್ಯಾಕ್ಟ್ರಿ ಬೇರೆ, ನಮ್ಮ ಫ್ಯಾಕ್ಟ್ರಿ ಬೇರೆ ಇಲ್ಲ.
ಇದು ನಾವು ಕನಿಷ್ಠ ಹದಿನೆಂಟು ಇಪ್ಪತ್ತು ವರ್ಷದಿಂದ ಸತತವಾಗಿ ಕಬ್ಬಿನ ಹೋರಾಟ ನಾವು ಸತತ ಮಾಡ್ತಾನೆ ಬರ್ತಿದೀವಿ. ಇವತ್ತು ಯಾವ ರೀತಿ ಹೋರಾಟಪ್ಪ ಅಂತಂದ್ರ, ಮೊದಲು ಏಳುನೂರು ರೂಪಾಯಿ ಕೊಡ್ತಿದ್ರು. ಅವಾಗ ನಾವು ಪ್ರತಿಭಟನೆ ಹೋರಾಟ ಮಾಡಿ ಸಾವಿರದ ಹದಿನೈದು ನೂರು ಮಾಡಿದೆವು. ಹದಿನೈದು ನೂರ ಆದ್ರೆ ಹದಿನೆಂಟು ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಹದಿನೆಂಟು ನೂರು ಮುಖಾಂತರ ಹೋರಾಟ ಮಾಡಿದ್ರೆ ಇಪ್ಪತ್ತೈದು ನೂರು ಕೊಡ್ತೀನಿ ಹೇಳಿದ್ರು. ಇವತ್ತು ಇಪ್ಪತ್ತೈದು ನೂರಲ್ಲ, ಮೂರ್ ಸಾವಿರ ಕೊಟ್ಟರು ನಮ್ಗೆ ಕಡಿಮೆ ಅದ ಈ ಸದ್ದ. ಇವತ್ತು ನಾವು ಮೂರ್ ಸಾವಿರ ಕೊಟ್ಟರೆ ಹೆಂಗ್ ಕಡಿಮೆ ಅದಪ್ಪ ಅಂತಂದ್ರ, ಇವತ್ತೇನಪ್ಪಾ ಅಂತಂದ್ರ ನಾವು ಬೆಳೆದಂತ ಇವತ್ತೇನಪ್ಪಾ ಅಂತಂದ್ರ ನಾವು ಬೆಳೆದಂತ ಮಾಲಿಗೆ ಇವತ್ತು ಕಬ್ಬಿಗೆ ಏನಪ್ಪಾ ಅಂತಂದ್ರ ನಾವು ಮೂರ್ ಸಾವಿರ ಬೆಲೆ ಐದುನೂರು ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟಿದೆ ಇವತ್ತು. ಇವತ್ತೇನಪ್ಪಾ ಅಂತಂದ್ರ ಮೂರ್ ಸಾವಿರ ಐದುನೂರು ನಿಗದಿ ಮಾಡಿದ್ರು ಕೂಡ ಇವತ್ತು ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರಿಗೆ ಅದು ದುಡ್ಡು ಕಡಿಮೆನೇ ಅದು. ಯಾಕಪ್ಪ ಅಂತಂದ್ರ ಈ ಸದ್ಯನ ಪ್ರಸ್ತುತ ಏನಪ್ಪಾ ಅಂತಂದ್ರ ಈಗ ನಾವು ಒಂದು ಟ್ರ್ಯಾಕ್ಟರ್ ಒಯ್ದು ಹೊಲಕ್ಕೆ ಒಯ್ದು ತಾಸು ನೇಗಿಲಿ ಹೊಡಿಬೇಕಂತಂದ್ರ ಐದುನೂರಿಂದ ಆರ್ನೂರು ರೂಪಾಯಿ ಅದ. ಇವತ್ತು ಎಂಟ್ನೂರಿಂದ ಸಾವಿರ ರೂಪಾಯಿ ಅದ. ಕೂಲಿ ಕಾರ್ಮಿಕರು ಏನಪ್ಪಾ ಅಂತಂದ್ರ ಐದುನೂರಿಂದ ಆರ್ನೂರು ರೂಪಾಯಿ ಅದ. ಇವತ್ತೇನಪ್ಪಾ ಅಂತಂದ್ರ ಒಂದು ಟನ್ ಕಬ್ಬಿಗೆ ಏನಪ್ಪಾ ಅಂತಂದ್ರೆ ರೈತರಿಂದ ರೈತರು ತಗೋಬೇಕಂತಂದ್ರು ಮೂರ್ ಸಾವಿರ ರೂಪಾಯಿ ಟನ್ ಕಬ್ಬ ಹಚ್ಚಬೇಕಾಗ್ಯದ. ಅಂತ ಪರಿಸ್ಥಿತಿ ಉಂಟು ಉದ್ಭವ ಆದ್ರೂ ಕೂಡ ಇವತ್ತು ನಮ್ಮ ಜಿಲ್ಲೆಯ ಸಕ್ಕರೆ ಮಂತ್ರಿಗಳು ಇವತ್ತೇನಪ್ಪಾ ಅಂತಂದ್ರೆ ಭೀಮಾ ಬೆಲ್ಟಿಗೆ ಆ ಆ ರೇಟ್ ಕೊಡಕ್ಕಾಗಲ್ಲ ಅಂತ ಹೇಳಿ ಅಂತಾರ ಅಂತಂದ್ರ ಇವತ್ತು ನಾವು ಹೆಂಗ್ರಿ ಜೀವನ ಮಾಡೋ ಪರಿಸ್ಥಿತಿ ಎಲ್ಲಿ ಬಂದ ನಾವು ಲೆಕ್ಕ ಹಾಕ್ಬೇಕು. ನಮ್ಮ ಜಿಲ್ಲೆಯವರೇ ಯಾರ, ನಮ್ಮ ಜಿಲ್ಲೆಯಲ್ಲೇ ತಿರುಗಾಡ್ತಾರ, ನಮ್ಮ ಜಿಲ್ಲೆಯ ಮತದಾರ.